ಹಾಜರಿದ್ದಾರೆ. ಹೀಗೆ ವಿಚಾರಣೆ ಮುಂದೂಡಿಕೆ ಮಾಡುವುದಾಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕೋರ್ಟ್ನ ಹಾಲಲ್ಲಿ ವಕೀಲರು ಸೇರಿದಂತೆ ಎಲ್ಲಾ ಆರೋಪಿಗಳು, ಡಿ ಗ್ಯಾಂಗ್ ಸಮೂಹವೇ ಕೋರ್ಟ್ನ ಹಾಲಲ್ಲಿ ಸೇರಿರುವಂತದ್ದು. ಕೇಸ್ಗೆ ಸಂಬಂಧಿಸಿದ ವಕೀಲರು ಮಾತ್ರ ಇರಬೇಕು ಅಂತ ಹೇಳಿ ಜಡ್ಜ್ ತಾಕೀತ್ ಕೂಡ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಕೋರ್ಟ್ನ ಹಾಲಲ್ಲಿ ಬರೀ ವಕೀಲರೇ ತುಂಬಿ ತುಳುಕ್ತಾ ಇದ್ದಾರೆ. ಕೋರ್ಟ್ ಹಾಲ್ನಲ್ಲಿ ಜಾಗವೇ ಇಲ್ಲದಂತಾಗಿದೆ. ಹೀಗೆ ಆದ್ರೆ ವಿಚಾರಣೆ ಮುಂದೂಡಿಕೆ ಮಾಡೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಕೂಡ. ಯಾಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ವಕೀಲರು ಅಲ್ಲಿ ಇರೋದ್ರಿಂದ ಅಲ್ಲಿ ವಿಚಾರಣೆ ಮಾಡೋದಕ್ಕೆ ಹೇಗೆ ಸಾಧ್ಯ? ಎಲ್ಲರೂ ಕೂಡ ಕಿಕ್ಕಿರಿದು ತುಂಬಿದ್ದಾರೆ. ಡಿ ಗ್ಯಾಂಗ್ ಜೊತೆಗೆ ಸಾಕಷ್ಟು ವಕೀಲರು ಕೂಡ ಅಲ್ಲಿ ತುಂಬಿರೋದ್ರಿಂದ ಹೇಗೆ ವಿಚಾರಣೆ ಮಾಡೋದಕ್ಕೆ ಸಾಧ್ಯ? ನೀವೇನಾದ್ರು ಇದೇ ರೀತಿ ಕೋರ್ಟ್ ಹಾಲಲ್ಲಿ ಕಿಕ್ಕಿರಿದು ತುಂಬಿದ್ರೆ ವಿಚಾರಣೆ ಮುಂದಕ್ಕೆ ಹೋಗುವಂತಹ ಸಾಧ್ಯತೆ ಕೂಡ ಇರುತ್ತೆ ಅಂತೇಳಿ ಕೂಡ ಜಡ್ಜ್ ಹೇಳಿದ್ದಾರೆ. 57ನೇ CCH ಕೋರ್ಟ್ಗೆ ಎಲ್ಲ ಆರೋಪಿಗಳು, ಡಿ ಗ್ಯಾಂಗ್ ಸೇರಿದಂತೆ ಎಲ್ಲರೂ ಕೂಡ ಬಂದಿರುವಂತಹದ್ದು. ದರ್ಶನ್, ಪವಿತ್ರ ಸೇರಿ ಎಲ್ಲ ಆರೋಪಿಗಳು ಕೂಡ ಈಗ ಹಾಜರಾಗಿದ್ದಾರೆ. ಈಗ ಡಿ ಗ್ಯಾಂಗ್ ಜೊತೆಗೆ ಅವರ ಕುಟುಂಬದವರು ಕೂಡ ಇರುವಂತಹದ್ದು. ಇನ್ನು ಕ್ಯಾಮೆರಾ ವಿಚಾರಣೆ ನಡೆಸಲು ಪರಿಶೀಲನೆಯನ್ನು ಕೂಡ ಮಾಡಲಾಗ್ತಾ ಇದೆ. ಕೋರ್ಟ್ ಹಾಲ್ನಲ್ಲಿ ಕಿಕ್ಕಿರಿದು ತುಂಬಿದ್ದಾರೆ ವಕೀಲರು. ಮುಚ್ಚಿದಂತಹ ಕೊಠಡಿಯಲ್ಲಿ ವಿಚಾರಣೆಗೆ ಕೋರ್ಟ್ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಕೋರ್ಟ್ ಸೂಚನೆ ಬಳಿಕವೂ ಕಮ್ಮಿ ಆಗದಂತಹ ಜನದಟ್ಟಣೆ. ಕೋರ್ಟ್ ಹೇಳಿದೆ ಸಾಕಷ್ಟು ಜನ ಇರಬಾರ್ದು, ಇಲ್ಲಿ ತೊಂದರೆ ಆಗುತ್ತೆ, ಹಾಗೇನಾದ್ರೂ ನೀವು ಕಿಕ್ಕಿರಿದು ಸೇರ್ಕೊಂಡ್ರೆ ವಿಚಾರಣೆ ಮುಂದಕ್ಕೆ ಹೋಗುವಂತಹ ಸಾಧ್ಯತೆ ಕೂಡ ಇರುತ್ತೆ ಅಂತ ಹೇಳಿ. ಆದ್ರೂ ಕೂಡ ಜನದಟ್ಟಣೆಯಲ್ಲಿ ತುಂಬಿ ತುಳುಕ್ತಾನೆ ಇದೆ. ಹೀಗೆ ಆದ್ರೆ ಅಲ್ಲಿ ವಿಚಾರಣೆಯನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ವಿಚಾರಣೆಯನ್ನ ಮಾಡುವಾಗ ಯಾರು ಕೂಡ ಇರಬಾರ್ದು, ಯಾವುದೇ ಸಮಸ್ಯೆ ಕೂಡ ಆಗ್ಬಾರ್ದು. ಈಗ ಜಡ್ಜ್ ಕೂಡ ಹೇಳಿದ್ದಾರೆ, ನೀವು ಇದೇ ರೀತಿ ಇಲ್ಲಿ ಏನಾದ್ರೂ ತುಂಬಿಕೊಂಡಿದ್ರೆ ನಮಗೆ ವಿಚಾರಣೆ ಮಾಡೋದಕ್ಕೆ ಕೂಡ ಕಷ್ಟ ಆಗುತ್ತೆ, ನೀವೆಲ್ಲರೂ ಕೂಡ ಆಚೆ ಹೋಗಿ ಅಂತ ಹೇಳಿದ್ರು ಕೂಡ ಜನದಟ್ಟಣೆ ಮಾತ್ರ ಕಮ್ಮಿ ಆಗ್ತಾನೆ ಇಲ್ಲ.
ಈಗ ಜಡ್ಜ್ ವಾರ್ನ್ ಕೂಡ ಮಾಡಿದ್ದಾರೆ. ದರ್ಶನ್ ಪವಿತ್ರ ಸೇರಿ ಎಲ್ಲ ಆರೋಪಿಗಳು ಕೂಡ ಹಾಜರಾಗಿರುವಂಥದ್ದು. ಅವರ ಜೊತೆಗೆ, ಆರೋಪಿಗಳ ಜೊತೆಗೆ ಅವರ ಮನೆಯವರು ಕೂಡ ಇದ್ದಾರೆ. ಆಬ್ವಿಯಸ್ಲಿ ಅವರ ಮನೆಯವರಿಗೆ ಭಯ ಇದ್ದೇ ಇರುತ್ತೆ, ಏನಾಗಬಹುದು ಅನ್ನುವಂಥ ಒಂದು ಭಯ ಇದ್ದೇ ಇರುತ್ತೆ. ಎಲ್ಲ ಆರೋಪಿಗಳ ಜೊತೆಗೆ ಅವರ ಸಂಬಂಧಿಕರು ಆಗಿರ್ಬೋದು, ಮನೆಯವರು ಕೂಡ ಕೋರ್ಟ್ನತ್ತ ಧಾವಿಸಿರೋದ್ರಿಂದ ಅಲ್ಲಿ ಒಂಥರ ಜನದಟ್ಟಣೆಯೇ ತುಂಬ ಹೋಗಿರುವಂಥದ್ದು. ಹೀಗೆ ಆದ್ರೆ ವಿಚಾರಣೆ ಮುಂದೂಡಿಕೆ ಮಾಡುವುದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಜಡ್ಜ್. ಆದ್ರೆ ಅವ್ರ ಮಾತನ್ನೇ ಕೇಳ್ತಾ ಇಲ್ಲ. ಸಿಕ್ಕಾಪಟ್ಟೆ ಜನ ಜಾಸ್ತಿ ಆಗ್ತಾನೆ ಇದ್ದಾರೆ. ಯಾಕಂತ ಹೇಳಿದ್ರೆ ಡಿ ಗ್ಯಾಂಗ್ ಭವಿಷ್ಯ ಏನಾಗುತ್ತೆ, ಎಸ್ಪೆಷಲಿ ಡಿ ಗ್ಯಾಂಗ್ ಏನು ಆರೋಪ ಸಾಬೀತಾಗುತ್ತಾ ಅಥವಾ ಇನ್ನೇನು ಭವಿಷ್ಯ ನಿರ್ಧಾರ ಆಗ್ಬೋದು ಅಂತ ಹೇಳಿ ಅವರ ಅಭಿಮಾನಿಗಳು ಸೇರಿದಂತೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ದರ್ಶನ್, ಪವಿತ್ರ ಸೇರಿದಂತೆ ಎಲ್ಲಾ ಆರೋಪಿಗಳನ್ನು ಕೂಡ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಹಣೆಗೆ ತಿಲಕವನ್ನ ಇಟ್ಟು ದರ್ಶನ್ ಕೂಡ ಬಂದಿದ್ದಾರೆ. ಅಲ್ಲಿ ನೋಡಿದ್ರೆ pavithra gowda ನಡ್ಕೊಂಡು ಬರ್ತಾ ಇದ್ದಾರೆ, ಕ್ಯಾಮ್ರಾವನ್ನೇ ನೋಡ್ತಾ ಇಲ್ಲ, ತಲೆ ತಗ್ಗಿಸಿ ಬರ್ತಾ ಇದ್ದಾರೆ. ಅವರು ಕೂಡ ಹೇಳಿದ್ರು, ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಾಗ ಹೇಳಿದ್ರು ಕೂಡ, ದರ್ಶನ್ ಹೇಳಿದ್ರು, ಇಲ್ಲ ನನ್ನ ನಂಬ್ಕೊಂಡು ಸಾಕಷ್ಟು ಜನ ಇದ್ದಾರೆ, ಪ್ರೊಡ್ಯೂಸರ್ ಕೂಡ ಇದ್ದಾರೆ, ನಮ್ಮ ಅವರಿಗೆ ಮೋಸ ಮಾಡೋದಿಕ್ಕೆ ಆಗೋದಿಲ್ಲ ಅಂತೇಳಿ ಕೂಡ ಹೇಳಿದ್ರು. pavithra gowda ಕೂಡ ಹೇಳಿದ್ರು, ಅವ್ರು ಹೇಳಿದ್ರು ನನ್ನ ಮಗಳು ಕೂಡ ಇದ್ದಾಳೆ, ವಯಸ್ಸಾದಂತಹ ಅಮ್ಮ ಕೂಡ ಇದ್ದಾರೆ, ಇವರೆಲ್ಲ ಕೂಡ ಈ ತರ ಒಂದು ಆರೋಪಗಳನ್ನ ಬಂದಾದ ನಂತರ ಈ ತರ ಒಂದು ರೀಸನ್ ಅನ್ನು ಕೂಡ ಕೊಟ್ಟಿದ್ರು. ಆದ್ರೆ ಕೋರ್ಟ್ ಇದ್ಯಾವುದನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ಈಗ ದರ್ಶನ್ ಪವಿತ್ರ ಸೇರಿ ಎಲ್ಲಾ ಆರೋಪಿಗಳು ಕೋರ್ಟ್ಗೆ ಹಾಜರಾಗಿರೋದ್ರಿಂದ ಹಾಗಾದ್ರೆ ಏನಾಗುತ್ತೆ ದರ್ಶನ್ ಹಾಗೂ pavithra gowda ಅವರ ಭವಿಷ್ಯ ಹಾಗೂ ಅವ್ರ ಜೊತೆಗಿರುವಂತಹ ಎಲ್ಲ ಆರೋಪಿಗಳ ಭವಿಷ್ಯ ಏನಾಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ವಕೀಲರು ಮನವಿಯನ್ನ ಮಾಡ್ಕೊಳ್ತಾ ಇದ್ರು ಕೂಡ, ಜಡ್ಜ್ ಮನವಿಯನ್ನ ಮಾಡ್ಕೊಳ್ತಾ ಇದ್ರೆ ವಕೀಲರು ಎಲ್ಲರೂ ಕೂಡ ಕಿಕ್ಕಿರಿದು ತುಂಬೋದ್ರಿಂದ ಇಲ್ಲಿ ಏನು ಕೂಡ ಆಗೋದಿಲ್ಲ, ಸ್ವಲ್ಪ ಜನ ಆಚೆ ಹೋಗಿ ಅಂತ ಹೇಳಿದ್ರು ಕೂಡ ಯಾರು ಕೂಡ ಅವ್ರ ಮಾತನ್ನೇ ಕೇಳ್ತಾ ಇಲ್ಲ. ನವೆಂಬರ್ 10ಕ್ಕೆ ವಿಚಾರಣೆ ಮುಂದೂಡಿದ ಜಡ್ಜ್, ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಮುಂದೂಡಿದೆ ಕೋರ್ಟ್. ನವೆಂಬರ್ 10ಕ್ಕೆ ಮುಂದೂಡಿಕೆ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ವಕೀಲರು ತುಂಬಿಕೊಂಡಿದ್ರೆ ಕೋರ್ಟ್ ಹಾಲ್ನಲ್ಲಿ ಜಾಗವೇ ಇಲ್ಲದಂತಾಗಿದೆ. ಎಷ್ಟು ಬಾರಿ ಹೇಳಿದ್ರು ಕೂಡ ಜನದಟ್ಟಣೆ ಹಾಗೆ ಇರೋದ್ರಿಂದ ಈಗ ನವೆಂಬರ್ 10ಕ್ಕೆ ವಿಚಾರಣೆ ಮುಂದೂಡಲಾಗಿದೆ. ಚಾರ್ಜ್ ಫ್ರೇಮ್ ಪ್ರಕ್ರಿಯೆಯನ್ನ ಮುಂದೂಡಿದೆ ಕೋರ್ಟ್. ಅದು ನವೆಂಬರ್ 10ಕ್ಕೆ ಮುಂದೂಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ ಜಡ್ಜ್ ಹೇಳ್ತಾನೆ ಇದ್ರು ಇವತ್ತು ಭವಿಷ್ಯ ನಿರ್ಧಾರವಾಗುತ್ತೆ, ಎಲ್ಲರೂ ಕೂಡ ಸಮಾಧಾನದಿಂದ ವರ್ತಿಸಬೇಕು ಅಂತ ಹೇಳಿದ್ರು ಕೂಡ ಯಾರು ಕೂಡ ಕೇಳ್ತಾ ಇರ್ಲಿಲ್ಲ. ಕೋರ್ಟ್ನಲ್ಲಿ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಆರಂಭಗೊಂಡಿರುವಂತದ್ದು. ದರ್ಶನ್, ಪವಿತ್ರ ಸೇರಿ ಎಲ್ಲ ಆರೋಪಿಗಳು ಕೂಡ ಹಾಜರಾಗಿದ್ರು. ಅವರ ಜೊತೆಗೆ ಅವರ ಮನೆಯವರು ಕೂಡ ಬಂದಿದ್ದಾರೆ. ಏನಾಗುತ್ತೆ ದರ್ಶನ್ ಹಾಗೂ pavithra gowda ಅವರ ಭವಿಷ್ಯ ಅಂತ ಹೇಳಿ ಕೂಡ ಕಾದು ನೋಡಬೇಕಾಗಿದೆ. ಹೊರಗಡೆ ಇರುವಂತೆ ವಕೀಲರಿಗೆ ಜಡ್ಜ್ ಮನವಿಯನ್ನ ಮಾಡ್ಕೊಂಡ್ರು ಕೂಡ ಅವ್ರು ಯಾರು ಕ್ಯಾರೆ ಅಂತಿಲ್ಲ. ಅಲ್ಲಿ ನಿಲ್ಲೋದಕ್ಕೂ ಕೂಡ ಜಾಗ ಇಲ್ಲ. ಕೋರ್ಟ್ನಲ್ಲಿ ಆರೋಪಿಗಳು ನಿಲ್ಲೋದಕ್ಕೂ ಜಾಗ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಎಷ್ಟು ಜನ ತುಂಬಿರ್ಬೋದು ನೀವೇ ಯೋಚನೆ ಮಾಡಿ. ಈಗ ಕಿಕ್ಕಿರಿದು ತುಂಬಿದ್ದಾರೆ ಅಂತ ಹೇಳಿದ್ರೆ ಅದು ಎಷ್ಟು ಹೈ ಪ್ರೊಫೈಲ್ ಕೇಸ್ ಆಗಿರ್ಬೋದು ಅಂತ ಹೇಳಿ ನೀವೇ ಯೋಚನೆ ಮಾಡ್ಬೋದು. ಎಷ್ಟೇ ಹೈ ಪ್ರೊಫೈಲ್ ಕೇಸ್ ಆಗಿದ್ರು ಕೂಡ ಅಷ್ಟೇ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರೇ. ఎవರೇನಾದ್ರೂ ಸೆಲೆಬ್ರಿಟಿ ಅಂತ ಹೇಳಿ ಟ್ರೀಟ್ ಮಾಡಿದ್ರೆ ಹಾಗೆ ಪೊಲೀಸ್ ವಾಹನದಲ್ಲಿ ಕರ್ಕೊಂಡ್ ಬರ್ತಾ ಇದ್ರ, ಎಲ್ಲರ ಜೊತೆ ಕರ್ಕೊಂಡ್ ಬರ್ತಾ ಇದ್ರ? ಅಲ್ಲಿ ಕೋರ್ಟ್ನ ಮುಂದೆ ಎಲ್ಲರೂ ಕೂಡ ಸಮಾನರೇ. ಎಷ್ಟೇ ಹೈ ಪ್ರೊಫೈಲ್ ಕೇಸ್ ಆಗಿದ್ರು ಕೂಡ ಕೋರ್ಟ್ನ ನ್ಯಾಯವನ್ನ ಅವರು ಕೋರ್ಟ್ನ ಆದೇಶವನ್ನ ಒಪ್ಕೊಂಡು ಅಲ್ಲಿಗೆ ಬರಲೇಬೇಕು. ಅಲ್ಲಿ ಹೊರಗಡೆ ಇರುವಂತೆ ವಕೀಲರಿಗೆ ಜಡ್ಜ್ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಯಾರು ಕೂಡ ಅವ್ರ ಮಾತನ್ನೇ ಕೇಳ್ತಾ ಇಲ್ಲ. ಹೀಗೆ ಮಾಡ್ತಾ ಇದ್ರೆ ಇದು ಮುಂದೂಡುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಜಡ್ಜ್ ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು ಕೂಡ ಯಾರು ಅವ್ರ ಮಾತಿಗೆ ಕ್ಯಾರೆ ಅಂತ ಇಲ್ಲ. ಈಗ ನ್ಯಾಯಾಧೀಶರ ಮುಂದೆ ಎಲ್ಲ ಆರೋಪಿಗಳನ್ನ ಸಬ್ಮಿಟ್ ಮಾಡಿದಾಗ ಜಡ್ಜ್ ಕೇಳುವಂತಹ ಪ್ರಶ್ನೆಗಳಿಗೆ ಇವರು ಕಕ್ಕಾಬಿಕ್ಕಿ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ನವೆಂಬರ್ 10ಕ್ಕೆ ವಿಚಾರಣೆ ಮುಂದೂಡಿದ್ದಾರೆ ಜಡ್ಜ್. ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಮುಂದೂಡಿದ್ದ ಕೋರ್ಟ್. ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಮುಂದೂಡಿದ ಕೋರ್ಟ್. ಸಾಕಷ್ಟು ಜನದಟ್ಟಣೆ ಇರೋದ್ರಿಂದ ಅಲ್ಲಿ ನಿಲ್ಲೋದಕ್ಕೂ ಜಾಗ ಇಲ್ಲ, ಕ್ಯೂ ಅಲ್ಲಿ ನಿಂತಿದ್ದಾರೆ. ಎಷ್ಟು ಜಡ್ಜ್ ಮನವಿಯನ್ನ ಮಾಡಿದ್ರು ಕೂಡ ಅವರು ಕ್ಯಾರೆ ಅಂತ ಇಲ್ಲ. ಹೀಗಾಗಿ ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಈಗ ಅವ್ರೇನಾದ್ರೂ ಅಲ್ಲಿ ಕಿಕ್ಕಿರ್ದು ಸೇರಿಲ್ಲ ಅಂತ ಹೇಳಿದ್ರೆ, ಜಡ್ಜ್ ಮನವಿಗೆ ಏನಾದ್ರೂ ಎಲ್ಲರೂ ಕೂಡ ಒಪ್ಕೊಂಡು ಸಮಾಧಾನದ ರೀತಿಯಲ್ಲಿ ಏನಾದ್ರೂ ಇದ್ದಿದ್ರೆ ಇವತ್ತು ವಿಚಾರಣೆ ಭವಿಷ್ಯ ಏನು ಅಂತ ಹೇಳಿ ಗೊತ್ತಾಗ್ತಾ ಇತ್ತು. ಆದ್ರೆ ಜಡ್ಜ್ ಹೇಳಿರುವಂತಹ ಮಾತಿಗೆ ಯಾರು ಕೂಡ ಕ್ಯಾರೆ ಅಂದಿಲ್ಲ, ನಿಲ್ಲೋದಕ್ಕೂ ಕೂಡ ಜಾಗ ಇಲ್ಲದ ಎಲ್ಲರೂ ಕೂಡ ಕ್ಯೂ ಅಲ್ಲಿ ನಿಂತಿದ್ದು, ಅಲ್ಲಿ ಆರೋಪಿಗಳಿಗೂ ನಿಲ್ಲೋದಕ್ಕೆ ಜಾಗನೇ ಇಲ್ಲ ಅಂತ ಪರಿಸ್ಥಿತಿ ಆಗಿರೋದ್ರಿಂದ ಇದು ಇವತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ಜಡ್ಜ್ ಕೂಡ ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಈಗ ನ್ಯಾಯಾಧೀಶರು ಕೇಳುವಂತಹ ಪ್ರಶ್ನೆಗಳಿಗೆ ಅವರು ಕಕ್ಕಾಬಿಕ್ಕಿ ಆಗುವಂತಹ ಸಾಧ್ಯತೆ ಕೂಡ ಇರ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ ಆರೋಪಿಗಳನ್ನ ನಿಲ್ಲಿಸ್ಕೊಂಡು ಅವರ ಆರೋಪದ ಬಗ್ಗೆ ಅವರು ಹೇಳ್ತಾ ಹೇಳ್ತಾ ಹೋಗ್ತಾರೆ ಜಡ್ಜ್. ಏನಾದ್ರೂ ಅವರು ಆರೋಪಿಗಳು ಅದನ್ನ ಒಪ್ಕೊಂಡ್ರೆ ಅವರಿಗೆ ಶಿಕ್ಷೆ ಜಾಸ್ತಿ ಆಗುವಂತ ಸಾಧ್ಯತೆ ಕೂಡ ಇರುತ್ತೆ. ಅಕಸ್ಮಾತ್ ಏನಾದ್ರೂ ಆರೋಪಿಗಳು ನಾವು ತಪ್ಪೇ ಮಾಡಿಲ್ಲ ಅಂತ ಹೇಳಿ ಏನಾದ್ರು ಕೂಡ ಹೇಳಿದ್ರೆ ಅವರಿಗೆ ಇನ್ಯಾವ ತರ ಶಿಕ್ಷೆ ಆಗಬಹುದು ಎನ್ನುವಂತ ಎಲ್ಲ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿತ್ತು. ಏನಾಗುತ್ತೆ ಹಾಗಾದ್ರೆ ಡಿ ಗ್ಯಾಂಗ್ನ ಭವಿಷ್ಯ ಅಂತ ಹೇಳಿ. ಆದ್ರೆ ಇವತ್ತು ಡಿ ಗ್ಯಾಂಗ್ನ ಭವಿಷ್ಯ ನಿರ್ಧಾರ ಆಗೋದಿಲ್ಲ, ನವೆಂಬರ್ 10ಕ್ಕೆ ಮುಂದೂಡಲಾಗಿದೆ. ಅವರ ಮನೆಯವರು ಕೂಡ ಸೇರಿದಂತೆ ಎಲ್ಲರೂ ಕೂಡ ಕಾಯ್ತಾ ಇದ್ರು, ಇದೊಂದು ಹೈ ಪ್ರೊಫೈಲ್ ಕೇಸ್, ಏನಾಗುತ್ತೆ ದರ್ಶನ್ ಭವಿಷ್ಯ ಏನಾಗುತ್ತೆ? ಯಾಕಂತ ಹೇಳಿದ್ರೆ ದರ್ಶನನ್ನ ನಂಬ್ಕೊಂಡು ಪ್ರೊಡ್ಯೂಸರ್ಗಳು ಹಣ ಹಾಕಿರ್ತಾರೆ. ಅಲ್ಲಿ ನೋಡಿದ್ರೆ pavithra Gowda ನನ್ನ ಮಗಳು ಚಿಕ್ಕವಳು, ನಮ್ಗೆ ಸ್ಕೂಲ್ಗೆ ಹೋಗ್ತಾಳೆ, ಕಾಲೇಜ್ಗೆ ಹೋಗ್ತಾಳೆ, ನನ್ನ ವಯಸ್ಸಾದಂತಹ ಅಮ್ಮ ಕೂಡ ಇದ್ದಾರೆ, ಅವ್ರನ್ನ ನೋಡ್ಕೊಳ್ಬೇಕು ಅಂತ ಹೇಳಿ ಈ ತರದೆಲ್ಲ ಚಾರ್ಜ್ ಶೀಟನ್ನ ಸಲ್ಲಿಕೆ ಮಾಡಿದಾಗ ರೀಸನ್ಗಳನ್ನ ಕೊಟ್ಟಿದ್ರು. ಆದ್ರೆ ಇದು ಯಾವುದಕ್ಕೂ ಕೂಡ ಕೋರ್ಟು ಕ್ಯಾರೆ ಅನ್ಲಿಲ್ಲ, ತಪ್ಪು ತಪ್ಪೆ ಅಂತ ಹೇಳಿ ಅವರನ್ನೆಲ್ಲರನ್ನು ಕೂಡ ಜೈಲಿಗಟ್ಟಿದ್ರು. ಹಾಗಾದ್ರೆ ಇವತ್ತು ಏನಾಗುತ್ತೆ ಡಿ ಗ್ಯಾಂಗ್ನ ಭವಿಷ್ಯ ಅಂತ ಹೇಳಿ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ರು. ಆದ್ರೆ ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಮುಂದೂಡಿದ್ದಾರೆ ಜಡ್ಜ್.
ಅವರ ಕುಟುಂಬಸ್ಥರು ಇರೋದ್ರಿಂದ ಅವರಿಗೆ ಸಹಜವಾಗಿ ಆತಂಕ ಇದ್ದೇ ಇರುತ್ತೆ, ಏನಾಗುತ್ತೆ, pavithra Gowda ಅಮ್ಮನೂ ಸೇರಿದಂತೆ ಮಗಳು ಸೇರಿದಂತೆ ನನ್ನ ಮಗಳು ಆಚೆ ಬರ್ಬಹುದಾ ಅಂತೇಳಿ ಕೂಡ ಕಾತರದಿಂದ ಕಾಯ್ತಾ ಇದ್ರು. ಆದ್ರೆ ಈಗ ನವೆಂಬರ್ 10ಕ್ಕೆ ವಿಚಾರಣೆ ಮುಂದೂಡಿದ್ರಿಂದ ಇದೊಂಥರ ಇನ್ನೊಂಥರ ಟೆನ್ಷನ್ ಶುರುವಾಗಿದೆ. ಇನ್ನೂ 10ರವರೆಗೂ ಕಾಯ್ಬೇಕಲ್ಲ, ಅಲ್ಲೇನಾಗುತ್ತೆ ಅನ್ನುವಂಥ ಆತಂಕ ಕೂಡ ಇರುತ್ತೆ. ಸಹಜವಾಗಿರುವಂಥ ಆತಂಕ ಇದು. ದರ್ಶನ್ ತಿಲಕವನ್ನ ಇಟ್ಕೊಂಡ್ಬಿಟ್ಟು ಅವರ ಗ್ಯಾಂಗ್ ಜೊತೆಗೆ ಪೊಲೀಸ್ ವಾಹನದಲ್ಲಿ ಬಂದಿದ್ರು. ಪವಿತ್ರ ಗೌಡನು ಸೇರಿದಂತೆ ಎಲ್ಲ ಆರೋಪಿಗಳನ್ನು ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಆದರೆ ಹಾಜರುಪಡಿಸಿದ ನಂತರ ಅಲ್ಲಿ ಜನದಟ್ಟಣೆ ಜಾಸ್ತಿ ಆಯಿತು. ಕೋರ್ಟ್ ಹಾಲ್ನಲ್ಲಿ ನಿಲ್ಲೋದಕ್ಕೂ ಕೂಡ ಜಾಗ ಇರಲಿಲ್ಲ, ಕ್ಯೂ ಅಲ್ಲಿ ನಿಲ್ಬೇಕಾಯಿತು. ಎಲ್ಲರೂ ಕೂಡ ಆರೋಪಿಗಳು ಎಲ್ಲರೂ ಕೂಡ ನಿಂತ್ಕೊಂಡು ಕಾಯ್ತಾ ಇದ್ರು, ಅಲ್ಲಿ ಜಾಗನೇ ಇರಲಿಲ್ಲ. ಕಿಕ್ಕಿರಿದು ತುಂಬಿದಂತಹ ವಕೀಲರು ಕೋರ್ಟ್ನಲ್ಲಿ ಬಹಳ ಹೈಡ್ರಾಮಾ ನಡೆದಿತ್ತು. ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಮುಂದೂಡಿದಂತಹ ಕೋರ್ಟ್, ಆರೋಪಿಗಳು ನಿಲ್ಲಲು ಕೂಡ ಆಗದಷ್ಟು ಜನದಟ್ಟಣೆ ಕೋರ್ಟ್ನಲ್ಲಿ ಆಗಿತ್ತು. ವಕೀಲರ ಜಮಾವಣೆ ಕಂಡು ಗರಂ ಆದ ಜಡ್ಜ್. ಹಾಗಾದ್ರೆ ಯಾಕಷ್ಟು ವಕೀಲರು ಬಂದ್ರು? darshan case ಅಂತ ಅಂದ ತಕ್ಷಣ ಅಷ್ಟೊಂದು ವಕೀಲರು ಬರುವಂತ ಅಗತ್ಯತೆ ಏನಿತ್ತು? ಹಾಗಾದ್ರೆ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಮುಂದೂಡಿದೆ ಈಗ ಕೋರ್ಟ್. ಯಾಕೆ ಅಂತ ಹೇಳಿದ್ರೆ ಜಡ್ಜ್ ಎಷ್ಟೇ ಮನವಿಯನ್ನ ಮಾಡಿದ್ರು ಕೂಡ ಅಲ್ಲಿನ ವಕೀಲರಾಗಿರ್ಬೋದು, ಅಲ್ಲಿನ ಜನಗಳಾಗಿರ್ಬೋದು ಕ್ಯಾರೆ ಅಂತಿರ್ಲಿಲ್ಲ. ಸಿಕ್ಕಾಪಟ್ಟೆ ಜನ ಸೇರಿರೋದ್ರಿಂದ ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇರ್ಲಿಲ್ಲ. ಹಾಗಾಗಿ ಈಗ ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಕೋರ್ಟ್ನಲ್ಲಿ ಕೂಡ ಬಹಳ ಹೈಡ್ರಾಮವೇ ಸೃಷ್ಟಿಯಾಗಿತ್ತು. ಹೀಗಾಗಿ ಚಾರ್ಜ್ ಫ್ರೇಮ್ ಪ್ರಕ್ರಿಯೆಯನ್ನ ಮುಂದೂಡಿದೆ ಕೋರ್ಟ್. ಹಾಗಾದ್ರೆ ನವೆಂಬರ್ 10ರವರೆಗೂ ಕಾಯಬೇಕಾಗಿದೆ. ನವೆಂಬರ್ 10ಕ್ಕೆ ಭವಿಷ್ಯ ನಿರ್ಧಾರ ಆಗುತ್ತಾ ಎನ್ನುವಂಥ ಪ್ರಶ್ನೆ ಕೂಡ ಮೂಡಿದೆ. ಯಾಕಂತ ಹೇಳಿದ್ರೆ ಇವತ್ತೇ ಇಷ್ಟು ಜನ ಸೇರಿದ್ದಾರೆ, ಇನ್ನ ಮುಂದುವರಿದ ಭಾಗವಾಗಿ ಇನ್ನೇನ್ ಪ್ಲಾನ್ಗಳನ್ನ ಮಾಡ್ಕೊಂಡು ಬರ್ತಾರೋ, ಇನ್ಯಾವ ಹೊಸ ಖ್ಯಾತೆಯನ್ನು ತೆಗೆದುಕೊಂಡು ಬರ್ತಾರೋ, ಆಗ ಇನ್ನೆಷ್ಟು ಜನ ಸೇರ್ತಾರೋ, ಆಗ ಇನ್ನೊಂದ್ ಸಾರಿ ಮುಂದೂಡುವಂತಹ ಚಾನ್ಸ್ ಕೂಡ ಇರುತ್ತೆ. ಇದಕ್ಕೆ ಆಸ್ಪದ ಕೊಡಬಾರ್ದು ಅಂತ ಹೇಳಿದ್ರೆ ಅವರೇ ಮನದಟ್ಟಣೆಯನ್ನ ಮಾಡ್ಕೊಂಡ್ಬಿಟ್ಟು ಯಾವಾಗ ಜಡ್ಜ್ ಹೇಳಿದ್ರು ಅಲ್ಲಿಂದ ಆಚೆ ಹೋಗ್ಬೇಕಿತ್ತು. ಇವತ್ತೇ ದರ್ಶನ್ ಹಾಗೂ ಗ್ಯಾಂಗ್ನ ಭವಿಷ್ಯ ನಿರ್ಧಾರ ಆಗ್ತಾ ಇತ್ತು. ಇದೆಲ್ಲವೂ ಕೂಡ ಅಲ್ಲಿರುವಂತಹ ವಕೀಲರೇ ಮಾಡ್ಕೊಂಡಿರುವಂಥದ್ದು.